Rosemary ಆಯಿಲ್ನ ತಲೆ ಕೂದಲಿಗೆ ಹಚ್ಚಬಹುದಾ? ಸಿವಿಯರ್ ಆಗಿ ಹೇರ್ ಲಾಸ್ ಆಗ್ತಾ ಇರೋರು ಖಂಡಿತ ರೋಸ್ಮೆರಿ ಆಯಿಲಿಂದ ಮಸಾಜ್ ಮಾಡಿಕೊಂಡ್ರೆ ತಲೆ ಕೂದಲು ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನಮ್ಮೆಲ್ಲಾರ್ದು ಒಂದು ದೊಡ್ಡ ಪ್ರಾಬ್ಲಮ್ ಏನಿದೆ ಅಂದರೆ, ನಮಗೆ ವಿಚಾರ ಗೊತ್ತು, ವಿಧಾನ ಗೊತ್ತಿಲ್ಲ. ಅಂದರೆ Rosemary oil ತಲೆಗೆ ಹಚ್ಕೊಳ್ಳೋದ್ರಿಂದ ಕೂದಲು ಚೆನ್ನಾಗಿ ಆಗತ್ತೆ ಅಂತ ಗೊತ್ತು, ಯಾವ ಥರ ಅಂತ ಗೊತ್ತಿಲ್ಲ. ಪ್ರತಿಯೊಬ್ಬರು ಒಂದೊಂದು ರೂಲ್ಸನ್ನ ಫಾಲೋ ಮಾಡ್ಕೊಂಡು ಬರ್ತೀವಿ. ಆ್ಯಕ್ಚುಲಿ ವಿಧಾನ ಏನಂದರೆ, ನಿಮಗೆ ಬೇಕಾಗಿರೋದು ಮೂರು ಪದಾರ್ಥ. ಬರೀ ರೋಸ್ಮೆರಿ ಆಯಿಲಿಂದ ತಲೆಗೆ ಮಸಾಜ್ ಮಾಡಿಕೊಂಡ್ರೆ ಖಂಡಿತ ಅದರಿಂದ ಬೆನಿಫಿಟ್ ಸಿಗಲ್ಲ. ಮೂರು ಪದಾರ್ಥ ಬೇಕು. ಮೊದಲನೇದು Rosemary oil, ಎರಡನೇದು ಕೊಬ್ಬರಿ ಎಣ್ಣೆ, ಮೂರನೇದು ಹರಳೆಣ್ಣೆ, ಕ್ಯಾಸ್ಟ್ರ್ ಆಯಿಲ್. ಈ ಮೂರೂ ಬೇಕು. ಸೊ ಈ ಮೂರು ಯಾವ ಪ್ರಮಾಣದಲ್ಲಿ ಬೇಕು? ಒಂದು ಚಮಚ ಕೊಬ್ಬರಿ ಎಣ್ಣೆ, ಒಂದು ಚಮಚ ಹರಳೆಣ್ಣೆ. ಇದಕ್ಕೆ ಐದರಿಂದ ಆರು ತೊಟ್ಟು ಅಷ್ಟೇ, ಐದಾರು ಹನಿಗಳು ರೋಸ್ಮೆರಿ ಆಯಿಲ್ನ ಹಾಕಬೇಕು. ಸೊ ಇಲ್ಲಿಗೆ ಮುಗಿಲಿಲ್ಲ ವಿಧಾನ. ಈ ಆಯಿಲ್ನ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ರೋಸ್ಮೆರಿ ಎಣ್ಣೆ ಈ ಮೂರೂ ಸೇರಿರುವಂಥ ಎಣ್ಣೆನ ಬಿಸಿ ಮಾಡಿದ ನಂತರನೇ ತಲೆ ಕೂದಲಿಗೆ ಹಚ್ಚಬೇಕು, ಮಸಾಜ್ ಮಾಡಬೇಕು. ಈ ಪ್ರೋಸೆಸ್ಸಲ್ಲಿ ಯಾವುದನ್ನ ನೀವು ಮಿಸ್ ಮಾಡಿದ್ರು ನೀವು ಬಯಸಿದ ರಿಸಲ್ಟ್ ಬರೋದಿಲ್ಲ. ಓಕೆ, ನಾವು ಅನ್ಕೊಳ್ತೀವಿ ಹರಳೆಣ್ಣೆ ಹಚ್ಬಿಟ್ರೆ ಅಯ್ಯೋ ಒಂಚೂರು ಚೆನ್ನಾಗಾಗಲ್ಲಪ್ಪ, ಸಿಕ್ಕಾಪಟ್ಟೆ ಸೀಗೆಕಾಯಿ ಬೇಕಾಗತ್ತೆ, ಶಾಂಪು ತುಂಬ ಬೇಕಾಗತ್ತೆ, ಕೂದಲೆಲ್ಲ ಎಣ್ಣೆಣ್ಣೆ ಏನಾದರೂ ಆಗಲಿ. ಸ್ಟಾರ್ಟಿಂಗ್ ನೀವು ಹರಳೆಣ್ಣೆ ಹಚ್ಚೋದನ್ನ ನೀವು ಅಭ್ಯಾಸ ಮಾಡ್ಕೊಂಡೇ ಇಲ್ಲ ಅಂದ್ರೆ ಒಂದು ನಾಲ್ಕೈದು ಸರ್ತಿ ತಲೆ ಕೂದಲು ತೊಳ್ಕೊಳ್ಳೋವರೆಗೂ ನಿಮ್ಗೆ ಒಂಥರ ಜಿಟ್ ಜಿಟ್ ಅಂತ ಅನ್ನಿಸ್ತಿರುತ್ತೆ. ಬಟ್ ಹರಳೆಣ್ಣೆ ಜೊತೆ ರೋಸ್ಮೆರಿ ಮಿಕ್ಸ್ ಆದ್ರೆ ಮಾತ್ರ ತಲೆ ಕೂದಲು ಚೆನ್ನಾಗಾಗೋದು. ಬರೀ ಕೊಬ್ಬರಿ ಎಣ್ಣೆ ಜೊತೆ ರೋಸ್ಮೆರಿ ಮಿಕ್ಸ್ ಮಾಡಿ ತಲೆ ಕೂದಲು ಚೆನ್ನಾಗಾಗ್ಲಿ ಅಂದ್ರೆ ಆಗಲ್ಲ. ಮತ್ತೆ ಬರೀ ಹರಳೆಣ್ಣೆ ಜೊತೆ ರೋಸ್ಮೆರಿ ಮಿಕ್ಸ್ ಮಾಡ್ತೀನಿ ಅಂದ್ರೆ ಅದು ಕೂಡ ಕಷ್ಟ. ಯಾಕಂದ್ರೆ ಹರಳೆಣ್ಣೆ ತುಂಬಾ ಗಟ್ಟಿ ಇರೋದ್ರಿಂದ ರೋಸ್ಮೆರಿ ಕರೆಕ್ಟಾಗಿ ಮಿಕ್ಸ್ ಆಗಲ್ಲ. ಸೊ ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಒಂದು ಚಮಚ ಹರಳೆಣ್ಣೆ, ಒಂದು ಚಮಚ ಕೊಬ್ಬರಿ ಎಣ್ಣೆ, ಅದಾದ ನಂತರ ಐದರಿಂದ ಆರು ತೊಟ್ಟು ರೋಸ್ಮೆರಿ. ಸೊ ಇದಿಷ್ಟು ಮಿಕ್ಸ್ ಮಾಡಿದ್ಮೇಲೆ ನೀವು ಓವನ್ನಲ್ಲಿ ಬಿಸಿ ಮಾಡ್ತೀರಾ ಅನ್ನೋದಾದ್ರೆ ಮೂವತ್ತು ಸೆಕೆಂಡ್ ಸಾಕು. ಗಾಜಿನ ಬಟ್ಟಲಿಯಲ್ಲಿ ಈ ಎಣ್ಣೆನ ಹಾಕಿ ಓವನ್ನಲ್ಲಿ ಬಿಸಿ ಮಾಡಿಕೊಂಡು ತಲೆಗೆ ಹಚ್ಕೋಬೇಕು.
ಅಕಸ್ಮಾತ್ ಓವನ್ ಇಲ್ಲ, ಗ್ಯಾಸ್ ಮೇಲೆ ಒಲೆ ಮೇಲ್ಗಡೆನೆ ಇಡ್ತೀನಿ ಅಂದರೆ ಸ್ಟೀಲ್ ಬಟ್ಲಲ್ಲಿ ಚೂರು ಬಿಸಿ ಮಾಡಿ ನಂತರ ತಲೆಗೆ ಹಚ್ಕೋಬೇಕು. ಪ್ರತಿ ಸಾರ್ತಿ ತಲೆಗೆ ಸ್ನಾನ ಮಾಡೋದಕ್ಕಿಂತ ಮುಂಚೆ ಬಿಸಿಯಾಗಿರುವ ಎಣ್ಣೆನೇ ಹಚ್ಚಬೇಕು. ಎರಡನೇ ಪಾಯಿಂಟ್ ಏನಂದ್ರೆ ನಲವತ್ತು ನಿಮಿಷ ಅಥವಾ ಅರವತ್ತು ನಿಮಿಷ, ಒಂದು ಗಂಟೆಯ ನಂತರ ತಲೆಗೆ ಸ್ನಾನ ಮಾಡಬೇಕು. ಹಾಗೆಯೇ ಓವರ್ ನೈಟ್ ಬಿಟ್ಬಿಡ್ತೀನಿ ಅಂದರೆ ಪರವಾಗಿಲ್ಲ, ಬಟ್ ದಿನಗಟ್ಟಲೆ ಬಿಡಬೇಡಿ ತಲೆ ಕೂದಲಿಗೆ. ಓಕೆ, ದಿನಗಟ್ಟಲೆ ಮಸಾಜ್ ಮಾಡಿ ದಿನಗಟ್ಟಲೆ ತಲೆಗೆ ಎಣ್ಣೆ ಹಚ್ಕೊಂಡು ಆ ಥರ ಬೇಡ. ಒಂದು ಎರಡು ಗಂಟೆಗಳಲ್ಲೇ ತಲೆಗೆ ಸ್ನಾನ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಸೊ Rosemary oil ಎಲ್ಲರೂ ನೀವು ಎಷ್ಟು ವಿಡಿಯೋಸ್ ನೋಡಿದ್ರು ಅಯ್ಯೋ Rosemary oil ಹಚ್ಕೊಂಡ್ರೆ ಹುಚ್ಚುಚ್ಚಾಗಿ ಬೆಳೆಯುತ್ತಪ್ಪ ತಲೆ ಕೂದಲು. ಬಟ್ ನಾವು ಕರೆಕ್ಟಾಗಿರೋ ವಿಧಾನ ಫಾಲೋ ಮಾಡಲಿಲ್ಲ ಅಂದರೆ ಯಾವ ಪ್ರಯೋಜನನೂ ಇಲ್ಲ. ಮತ್ತು Rosemary oil ತುಂಬ ಕಾಸ್ಟ್ಲಿ ಇದೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಸೊ ಹಾಗಾಗಿ ನೀವು ಬರೀ ರೋಸ್ಮೆರಿನೇ ತೊಗೊಂಡು ಬಂದು ತಲೆಗೆ ಹಚ್ಕೊಳ್ತೀನಿ ಅಂದರೆ ಅದರ ರೇಟ್ ನೋಡಿ ನಮಗೆ ಗಾಬರಿಯಾಗಿ ನಾವು ತರೋದನ್ನೇ ಬಿಟ್ಬಿಡ್ತೀವಿ. ಆ ಥರ ಮಾಡಬೇಡಿ. ಇಷ್ಟೊತ್ತವರೆಗೂ ಹೇಳಿದ್ದು ನಿಮಗೆ ಪಾಯಿಂಟ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ರೋಸ್ಮೆರಿ ಆಯಿಲ್ನ ಕೊಂಡ್ಕೊಳ್ಳೋ ಹಾಗಿದ್ರೆ ಇದೇ ರೀತಿ ಸ್ಟೆಪ್ಸ್ ಫಾಲೋ ಮಾಡಿ ಮತ್ತು ಎಣ್ಣೆನ ಬಿಸಿ ಮಾಡಿನೇ ತಲೆಗೆ ಮಸಾಜ್ ಮಾಡ್ಕೊಳ್ಳಿ.